ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವತ್ತು ಸಂಡೇ ಅಲ್ವಾ, ಸ್ವಲ್ಪ ಲೇಟಾಗೇ ಎದ್ದಿದ್ದು. ನವರಾತ್ರಿ ಅಲ್ವಾ, ಅಮ್ಮ ಬೆಳಗ್ಗೆನೇ ಎದ್ದು ಬಾಗಿಲು ಹೊಸ್ಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದರು. ನಾನು ಆಮೇಲೆ ಸ್ವಲ್ಪ ಲೇಟಾಗಿದೆ, ಇವತ್ತು ಸಂಡೇ ಬೇರೆ ಅಲ್ವಾ, ಮಕ್ಕಳು ಎಲ್ಲರಿಗೂ ಕಾಲೇಜೆಲ್ಲ ರಜೆ ಇತ್ತಲ್ಲ, ಮನೆಯಲ್ಲೇ ಇದ್ರಲ್ಲ, ಸ್ವಲ್ಪ ಲೇಟಾಗಿ ಎದ್ದು ಬಂದಿದ್ದು. ಅಣ್ಣಗೆ ಕಾಫಿ ಮಾಡಿಕೊಟ್ಟು ರಾತ್ರಿನೇ ಬಾರ್ಲಿನ ನೆನೆಸಿಟ್ಟಿದ್ರಿ, ಅದಕ್ಕೆ ನೈಟೇ ನೆನೆಸಿಟ್ಟಿದ್ರು. ಬೆಳಗ್ಗೆ ಎದ್ದು ಇದನ್ನು ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ದೇಹಕ್ಕೂ ತಂಪಲ್ಲ, ಒಳ್ಳೆಯದು ಅಂತ ಹೇಳಿ ಮಕ್ಳಿಗೆಲ್ಲ ಪಾಪ ಅವರು ಹೊರಗಡೆ ಹೋಗಿ ಬರ್ತಾರಲ್ಲ, ಬಿಸಿಲು ಬೇರೆ ಇದೆಯಲ್ವಾ, ಈ ನಾನ್ ವೆಜ್ ಎಲ್ಲ ತಿಂತಾರೆ ಅದು ಇದು ಅಂತ ಹೇಳಿ ಸ್ವಲ್ಪ ಹೀಟಾಗಿರುತ್ತಲ್ಲ, ದೇಹಕ್ಕೂ ತಂಪು ಅಂತ ಇದನ್ನು ವಾರಕ್ಕೆ 15 ದಿನಕ್ಕೆ ಒಂದೊಂದು ಸತಿ ಬಾರ್ಲಿ ಗಂಜಿ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಮಕ್ಳಿಗೂ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೂ ಅಷ್ಟೇ. ತುಂಬ ಹೀಟಾಗಿರುತ್ತಲ್ಲ ಅವಾಗ ಆ ಟೈಮಲ್ಲಿ ಈ ಥರ ಬಾರ್ಲಿ ಗಂಜಿ ಮಾಡ್ಕೊಂಡು ಕೊಟ್ಟರೆ ತುಂಬಾ ಒಳ್ಳೆಯದು. ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ, ಅದನ್ನು ಬೆಳಗ್ಗೆ ಎದ್ದು ಅದಕ್ಕೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನಮಗೆ ಒಂದು ಸ್ವಲ್ಪ ಟೇಸ್ಟ್ ಬೇಕು ಅಂತಂದರೆ ಒಂದೆರಡು ನಾಲ್ಕು ಕಾಳು ಮೆಣಸಿನಕಾಳು, ಸ್ವಲ್ಪ ಉಪ್ಪು ಹಾಕಿ ನುಣ್ಣಗೆ ರುಬ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಜಾಸ್ತಿ ಗಟ್ಟಿನೂ ಬೇಡ, ಅಂದರೆ ಇದು ಬಾರ್ಲಿ ನಾವು ಎಷ್ಟು ನೀರು ಹಾಕಿದ್ರೂ ಗಟ್ಟಿ ಆಗ್ತಾನೆ ಇರುತ್ತೆ. ಸ್ವಲ್ಪ ನೀರು ಹಾಕೊಂಡು ನೋಡಿಕೊಂಡು ಚೆನ್ನಾಗಿ ಕುದಿಸ್ಬೇಕು. ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದೊಂದು ಗ್ಲಾಸು ಬೆಳಗ್ಗೆ ಎದ್ದಿದ ತಕ್ಷಣ ನೀರು ಒಂದು ಗ್ಲಾಸ್ ನೀರು ಕುಡ್ದಿದ್ದಾದಮೇಲೆ ಈ ಬಾರ್ಲಿ ಗಂಜಿ ಒಂದೊಂದು ಗ್ಲಾಸ್ ಕುಡಿದ್ರಂತೂ ದೇಹಕ್ಕೆ ತುಂಬಾ ತಂಪು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ. ಇದನ್ನು ವಾರಕ್ಕೆ 15 ದಿನಕ್ಕೆ ಒಂದೊಂದು ಸಾರಿ ಈ ಥರ ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಫಸ್ಟು ಬಾರ್ಲಿ ಸೂಪ್ ಥರ ಮಾಡ್ತಾಯಿದ್ದೆ. ನಾನು ಫಸ್ಟೇ ಇದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಬಾರ್ಲಿ ಸೂಪ್ ಏನು ಮಾಡಿಲ್ಲ, ಗಂಜಿ ಮಾಡ್ಕೊಂಡು ಕೊಟ್ಟೆ. ಹಾಗೆ ಅಮ್ಮಗೆ ಸ್ವಲ್ಪ ಕಷಾಯ ಮಾಡಿಕೊಡೋಣ ಅಂತ ಹೇಳಿ ಒಂದೆಲ್ಗ ಮತ್ತು ಇನ್ಸುಲಿನ್ ಸೊಪ್ಪು ಮತ್ತು ದೊಡ್ಡಪತ್ರೆ, ವೀಳ್ಯದೆಲೆ, ತುಳಸಿ, ಸ್ವಲ್ಪ ಜೀರಿಗೆ, ಸೋಂಪು, ಸ್ವಲ್ಪ ಅಜ್ವಾನ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಕುದಿಸಿ ಇದನ್ನು ಬೆಳಗ್ಗೆ ಟೈಮ್ ಎದ್ದಿದ ತಕ್ಷಣ ಒಂದೊಂದು ಗ್ಲಾಸ್ ಕುಡಿದ್ರೆ ಈ ಶುಗರ್ ಇರ್ತದಲ್ಲ ಅವ್ರಿಗೆಲ್ಲರಿಗೂ ತುಂಬಾ ಒಳ್ಳೆಯದು. ಇದು ಶುಗರ್ ಇರೋರಿಗೆಲ್ಲ ಪ್ರತಿಯೊಬ್ಬರೂ ಈ ಥರ ಮಾಡ್ಕೊಂಡು ಕುಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಕುಡಿಯೋದಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಈ ಜೀರಿಗೆ ನೀರು ಈ ಥರ ಎಲ್ಲ ಕುಡಿದ್ರಂತೂ ತುಂಬಾ ಒಳ್ಳೆಯದು. ಇದು ಈ ಥರ ನೀರು ಮಾಡಿದಾಗ ನಾನು ಭಾನುಗೆ ಮತ್ತು ನಾನು, ಅತ್ತಿಗೆ, ಅಮ್ಮ ಎಲ್ಲರೂ ಕುಡಿತೀರಿ. ನನಗೂ ಇದು ಜೀರಿಗೆ ನೀರಂದರೆ ತುಂಬಾ ಇಷ್ಟ. ಇದು ಬೆಳಗ್ಗೆ ಎದ್ದಿದ ತಕ್ಷಣ ಒಂದೊಂದು ಗ್ಲಾಸ್ ಕುಡಿಯೋದಕ್ಕೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳು ಯಾರು ಪ್ರೀತು ಅವ್ರು ಯಾರು ಇದನ್ನು ಕುಡಿಯೋಲ್ಲ. ಬಾರ್ಲಿ ಗಂಜಿ ಪ್ರೀತುಗಂತೂ ತುಂಬಾ ಇಷ್ಟ. ಬಾರ್ಲಿ ಗಂಜಿ ಮಾಡ್ಕೊಂಡು ಕೊಟ್ಟರೆ, ಅದು ಸೂಪ್ ಮಾಡಿದ್ರೆ ತುಂಬಾ ಇಷ್ಟ ಆಯ್ತೈತೆ. ಹಾಗೆ ಮಶ್ರೂಮ್ ತರಿಸಿದೆ, ಮಶ್ರೂಮ್ ಬಿರಿಯಾನಿ ಮಾಡೋಣ ಟಿಫನ್ಗೆ. ಇನ್ನು ನವರಾತ್ರಿ ಅಲ್ವಾ, ನಾನ್ ವೆಜ್ ಏನೂ ಮಾಡಲ್ಲ, ಅದಕ್ಕೋಸ್ಕರ ಇನ್ನು 9 ದಿನ ತನಕ ಏನು ಮಾಡಲ್ವಲ್ಲ, ಮಕ್ಕಳೆಲ್ಲ ಮನೇಲೇ ಇರ್ತಾರೆ ಅಂತ ಹೇಳಿ ಮಶ್ರೂಮ್ ಬಿರಿಯಾನಿನೇ ಮಾಡೋಣ ಟಿಫನ್ಗೆ ಅಂತ ಊರಿಂದ ಬೇರೆ ಅದಕ್ಕೆ ತಮ್ಮನ ಮಗ ಬಂದಿದ್ದ. ಅವನು ಬಂದಿದ್ನಲ್ಲ, ಏನು ಸ್ಪೆಷಲ್ ಏನು ಮಾಡ್ಕೊಂಡು ಕೊಡೋ ಹಾಗಿರಲಿಲ್ಲ. ಅದಕ್ಕೆ ಅವನಿಗೆ ಒಬ್ಬಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಟಿಫನ್ ಫಸ್ಟು ಇವಾಗ ಮಶ್ರೂಮ್ ಬಿರಿಯಾನಿ ಮಾಡಿ ಮಶ್ರೂಮ್ ಪೆಪ್ಪರ್ ಫ್ರೈ ಮಾಡ್ಕೊಂಡು ಕೊಡೋಣ, ರೋಸ್ಟ್ ಥರ ಮಾಡು ಅಂತ ಹೇಳಿತ್ತು ಪ್ರೀತು. ನೋಡೋಣ ಯಾವ ಥರ ಆಗುತ್ತೋ ಆ ಥರ ಮಾಡ್ತೀನಿ ಅಂತ ಹೇಳಿದ್ದೆ. ಬಾರ್ಲಿ ಗಂಜಿ ಎಲ್ಲ ಮಾಡಿಕೊಟ್ಟಿದ್ದೆಲ್ಲ ಆದಮೇಲೆ ಮಶ್ರೂಮ್ ಬಿರಿಯಾನಿ ಮಾಡಿ, ಅಂದರೆ ನಾನು ಫಸ್ಟ್ ಇದು ರೆಸಿಪಿ ಫಸ್ಟು ಫುಲ್ ವೀಡಿಯೋ ಎಲ್ಲ ಮಾಡಾಕಿದ್ನಲ್ಲ, ಅದಕ್ಕೆ ನಾನು ಇದು ಡೀಟೈಲ್ ವೀಡಿಯೋ ಏನು ತೊಗೊಳೋದಕ್ಕೆ ಹೋಗಿಲ್ಲ. ಮಕ್ಕಳು ಎದ್ದೇಳೋಷ್ಟರಲ್ಲಿ ಇವತ್ತು ಎಲ್ಲರೂ ಸ್ವಲ್ಪ ಲೇಟಾಗಿ ಎದ್ದೊಳ್ತಾರಲ್ಲ, ಸಂಡೇ ಬೇರೆ, ನಾವು ಎದ್ದೊಳ್ಸೋಕೆ ಹೋಗಲ್ಲ, ಮಕ್ಕಳನ್ನು ಸ್ವಲ್ಪ ಲೇಟಾಗಿ ಎದ್ದೊಳ್ಳಿ ಅಂತ ಹೇಳಿ ಫಸ್ಟು ಟಿಫನ್ ಎಲ್ಲ ಮಾಡಿ ಇಡೋಣ, ಆಮೇಲೆ ಮಕ್ಕಳನ್ನ ಎದ್ದೊಳ್ಸೋಣ. ಮಶ್ರೂಮ್ ಬಿರಿಯಾನಿಗೆಲ್ಲ ರೆಡಿ ಮಾಡಿಕೊಂಡು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೆ. ಅದಕ್ಕೇನು ಇವಾಗ ದೇವಸ್ಥಾನಕ್ಕೆ ಬೇರೆ ಪ್ರೀತು ಬರ್ತಡೇ ದಿವಸ ಬೇರೆ ದೇವಸ್ಥಾನಕ್ಕೆ ಬೇರೆ ಕರ್ಕೊಂಡೋಗಿರಲಿಲ್ಲ, ಸಾಯಿಬಾಬಾ ದೇವಸ್ಥಾನಕ್ಕೆ ಪ್ರೀತುಗೆ. ಆದರೆ ಅದಕ್ಕೆ ಸಮಾಧಾನನೇ ಇರಲಿಲ್ಲ ಬೊಬ್ಬುಗೆ, ಬರ್ತಡೇ ದಿವಸನೂ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿಲ್ಲ ಮಗುನ ಅಂತ ಹೇಳಿ, ಆಫೀಸ್ ಬೇರೆ ರಜೆ ಕೊಡಲ್ಲ ಅಂತೇಳಿ, ಅವತ್ತೇ ಮೀಟಿಂಗ್ ಇದೆ ರಜೆ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ರೀತು ಬೇರೆ ಆಫೀಸ್ಗೆ ಹೊರ್ಟೋಯ್ತು. ರಜಾನೂ ಹಾಕಿರ್ಲಿಲ್ವಲ್ಲ, ನಮಗೂ ಸ್ವಲ್ಪ ಬೇಜಾರಾಗ್ತಾನೆ ಇತ್ತು. ಇವತ್ತು ಕರ್ಕೊಂಡೋಗೋಣ, ಇವತ್ತು ಹೇಗೂ ಸಂಡೇ ಅಲ್ವಾ, ರಜೆ ಇದೆ, ಮನೆಯಲ್ಲೇ ಇರ್ತೈತಲ್ಲ, ಕರ್ಕೊಂಡೋಗೋಣ ಅಂತ ಹೇಳಿ ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಮನೆ ಒರೆಸಿ ಪೂಜೆ ಮಾಡೋಕ್ಕೆ ಅಂತ ಅವ್ರು ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಅಷ್ಟರಲ್ಲಿ ಟಿಫನ್ ರೆಡಿ ಮಾಡಿ ಇಟ್ಬಿಡೋಣ ಬೇಗ ಆದರೆ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು, ಆಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲೆಲ್ಲ, ಮಕ್ಕಳೆಲ್ಲ ಬೇರೆ ಇದ್ರಲ್ಲ, ಬೇಡ ನೀನು ಪ್ರೀತು ಇಬ್ಬರು ಹೋಗ್ಬಿಟ್ಟು ಬನ್ನಿ, ನಾನು ಮನೇಲೆಲ್ಲ ಕೆಲಸ ಮಾಡ್ಕೊಳ್ತೀನಿ ಅಂತಂದು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಅದು ಹಾಗೆಯೇ ಮಶ್ರೂಮ್ ಪೆಪ್ಪರ್ ಮಾಡೋಣ ಅಂತ ಹೇಳಿ ಫಸ್ಟು ಒಂದು ಸ್ವಲ್ಪ ಒಂದೆರಡು ಸ್ಪೂನು ಮೆಣಸು, ಒಂದೆರಡು ಸ್ಪೂನು ಜೀರಿಗೆ, ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಪೌಡ್ರು ಚೆನ್ನಾಗಾಗುತ್ತೆ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಪೆಪ್ಪರ್ ಮತ್ತು ಜೀರಿಗೆ ಪೌಡ್ರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನು 2 ಪಾಕೆಟ್ ಮಶ್ರೂಮ್ಗೆ 2 ಸ್ಪೂನ್ ಪೆಪ್ಪರು ಮತ್ತು 2 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗೆಲ್ಲ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರು ಮಾಡ್ಕೊಂಡಾದ್ಮೇಲೆ ಇವಾಗ ಒಂದು ಬಾಣಲಿಗೆ ಒಂದು 10 ಎಸ್ಲಾಗಷ್ಟು ಬೆಳ್ಳುಳ್ಳಿ, ಅದನ್ನು ಸಣ್ಣಗೆಲ್ಲ ಕಟ್ ಮಾಡಿಕೊಂಡು, ಅಂದರೆ ಜಜ್ಕೊಳ್ಳೋದಕ್ಕೇನು ಹೋಗಿಲ್ಲ, ಸಣ್ಣಕ್ಕೆಲ್ಲ ಸಿಪ್ಪೆ ಎಲ್ಲ ತೆಗೆದು ಸಣ್ಣಕ್ಕೆಲ್ಲ ಕಟ್ ಮಾಡ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಒಂದು ದಪ್ಪ ಈರುಳ್ಳಿ, ಒಂದು ಈರುಳ್ಳಿ ಹಾಕಿ ಅದನ್ನು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಂಡು ಕೊಟ್ಟರೆ ಮಕ್ಳಿಗೂ ಇಷ್ಟ, ಎಲ್ಲರಿಗೂ ಇಷ್ಟ ಆಗುತ್ತಲ್ಲ. ಬಿರಿಯಾನಿ ಮಾಡಿದ್ನಲ್ಲ, ರಾಯ್ತ ಜೊತೆಗೆ ಬಿರಿಯಾನಿನೂ ಇತ್ತಲ್ಲ, ಹಾಗೆ ಸ್ವಲ್ಪ ಸೈಡ್ಗೆ ಅಂತ ಹೇಳಿ ಮಶ್ರೂಮ್ ಪೆಪ್ಪರ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಶ್ರೂಮ್ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಶ್ರೂಮ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಮಶ್ರೂಮ್ನ ಸೇರಿಸಿ ಇವಾಗ ಒಂದು 5 ನಿಮಿಷ, ಅಂದರೆ ಇದು ನಾವು ಹೇಗೆ ಮಾಡಿದ್ರು ಮಶ್ರೂಮಲ್ಲಿ ನೀರು ಬಿಟ್ಕೊಂಡ್ಬಿಡುತ್ತಲ್ಲ, ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಅವಾಗ ನಾವು ಫ್ರೈ ಮಾಡ್ಕೊಂಡಾಗ ಅದು ಸ್ವಲ್ಪ ನೀರು ಬರುತ್ತಲ್ಲ, ನಾವು ಸ್ವಲ್ಪ ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕಬೇಕು. ಒಂದು ಕಾರ್ನ್ಫ್ಲೋರ್ ಹಾಕಿ ಕಲಿಸ್ಬಿಟ್ಟು ಏನು ಬಿಡೋದು ಬೇಡ, ಹಾಗೆಯೇ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು 2ರಿಂದ 3 ಕಡ್ಡಿ ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲೂ ನಮ್ಮ ಮಕ್ಳಿಗೆಲ್ಲ ಈ ಥರ ಮಾಡ್ಕೊಂಡು ಕೊಟ್ರಂತೂ ಅವ್ರಿಗೂ ತುಂಬಾ ಇಷ್ಟ.
ಆಮೇಲೆ ನಾವು ಪೌಡ್ರು ಮಾಡ್ಕೊಂಡಿರ್ತೀವಲ್ಲ, ಜೀರಿಗೆನೂ ಮತ್ತು ಮೆಣಸು ಪೌಡ್ರು, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೊಂದು 5 ನಿಮಿಷ ಬೇಗನೆ ಆಗೋಗುತ್ತೆ. ತುಂಬ ಚೆನ್ನಾಗೂ ಇರುತ್ತೆ ಈ ಥರ ಮಶ್ರೂಮ್ ಪೆಪ್ಪರ್ ಫ್ರೈ ಮಾಡಿಕೊಂಡ್ರೆ. ಅಂದರೆ ರೋಸ್ಟ್ ಮಾಡ್ಕೋಬಹುದು. ಅಂದರೆ ನಾನು ಬಿರಿಯಾನಿ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಪ್ರೀತು ಇಲ್ಲ ಈ ಥರನೇ ಇರಲಿ, ನನಗೆ ಈ ಥರನೇ ಇಷ್ಟ ಅಂತ ಪ್ರೀತು ಹೇಳ್ತು. ಸರಿ ಅಂತ ಹೇಳಿ ನಾನು ಸ್ವಲ್ಪ ಗ್ರೇವಿ ಥರನೇ ಮಾಡಿದೆ. ಅಂದರೆ ನಾವು ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಅದು ಸ್ವಲ್ಪ ನೀರು ಜೊತೆಗೆ ಈ ಥರ ಗ್ರೇವಿ ಥರ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಮಶ್ರೂಮ್ ಬಿರಿಯಾನಿನೂ ಆಯಿತು. ನಾನು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಟಿಫನ್ಗೆಲ್ಲ ರೆಡಿ ಮಾಡಿ ಎಲ್ಲ ಆದಮೇಲೆ ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅದಕ್ಕೇನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಎಲ್ಲ ಆಗಿತ್ತು. ಇವತ್ತು ಬೇಗನೆ ಎಲ್ಲ ಮುಗಿದ್ರೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅದಕ್ಕೆ ಬೇಗ ಮನೆ ಕ್ಲೀನ್ ಮಾಡ್ಕೊಂಡಿದ್ರು. ಅಂದರೆ ಮೇಲ್ಗಡೆಯಿಂದ ಏನು ಕ್ಲೀನ್ ಮಾಡಿರಲಿಲ್ಲ, ನಾಳೆ ಮಾಡ್ಕೊಳ್ಳೋಣ, ಮಕ್ಕಳು ಮನೇಲಿದ್ದಾರಲ್ಲ ಇವಾಗ ಮತ್ತೆ ನಾವು ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳು ಒಂದು ದಿವಸ ಇರ್ತೀವಿ, ಇವತ್ತೇ ನೀವೆಲ್ಲ ಕೆಲಸ ಇಟ್ಕೊಂಡು ಕೂತ್ಕೊಳ್ತೀರಾ ಅಂತಾರಲ್ಲ, ಅದಕ್ಕೋಸ್ಕರ ಇವತ್ತು ಮನೇನ ಏನು ಕ್ಲೀನ್ ಮಾಡಿಲ್ಲ, ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿ ಬರೀ ಟಿಫನ್ ಎಲ್ಲ ಮಾಡಿದ್ದೆಲ್ಲ ಆಯಿತು. ಮಕ್ಳಿಗೆಲ್ಲರಿಗೂ ಟಿಫನ್ ಕೊಟ್ವಿ. ನಾನು ಟಿಫನ್ ಎಲ್ಲ ಮಾಡಿ ಮಕ್ಳಿಗೆಲ್ಲ ಕೊಡೋಷ್ಟ್ರಲ್ಲಿ ಅದಕ್ಕೇನು ಮನೆಯೆಲ್ಲ ಕ್ಲೀನ್ ಮಾಡಿ ಅವ್ರು ಸ್ನಾನ ಮಾಡಿ ಹೊರ್ಗಡೆಯಿಂದ ಅಂದರೆ ತುಳಸಿ ಕಟ್ಟೆ ತವಿಂದ ಎಲ್ಲ ದೀಪ ಹಚ್ಚಬೇಕಾಗಿತ್ತಲ್ಲ. ಇವಾಗ ನವರಾತ್ರಿ ಪೂಜೆ ಬೇರೆ ಅಲ್ವಾ, ಬೆಳಗ್ಗೆ ಸಂಜೆ ದೀಪ ಹಚ್ಚಬೇಕಲ್ಲ. ಅಂದರೆ ನಾವು ಗೊಂಬೆ ಎಲ್ಲ ಕೂರಿಸಲ್ಲ, ನಮ್ಗೆ ಮೊದಲಿಂದನೂ ಆ ಥರ ಶಾಸ್ತ್ರ ಎಲ್ಲ ಏನಿಲ್ಲ. ಆದರೆ ಬೆಳಗ್ಗೆ ಸಂಜೆ ನಾವು ಹೊಸ್ಲು ಪೂಜೆ ಮಾಡ್ತೀವಿ. ನಮ್ದು ನಾವು ಈ ಥರ ಮಾಡೋದು, ಬೆಳಗ್ಗೆ ಸಂಜೆ 2 ಟೈಮು ಬೆಳಗ್ಗೆ ಹೊಸ್ಲೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಪೂಜೆ ಮಾಡೋದು. ಮತ್ತು ಇವು 9 ದಿನವೂ ನಾವು ಮತ್ತೆ ಆಯುಧ ಪೂಜೆ ತನಕ ನಾನ್ ವೆಜ್ ಏನು ಮಾಡಲ್ಲ ಮನೆಯಲ್ಲಿ. ಮಕ್ಕಳು ಬೇಕು ಅಂತ ಕೇಳಿದ್ರೆ ಮಾಡಿಕೊಡೋಣ ಅಂದ್ಕೊಂಡ್ವಿ, ಆದರೆ ಮಕ್ಕಳು ಯಾರೂ ಬೇಡ ಅಂತಾರೆ. ಇವಾಗ ಮೊದಲಿಂದನೂ ಅವರು ಯಾರೂ ತಿನ್ನಲ್ಲ, ಭಾನು ಪ್ರೀತು ಇಬ್ಬರು ಅವರು ಯಾರು ನಾನ್ ವೆಜ್ ಎಲ್ಲ ಏನು ತಿನ್ನಲ್ಲ. ಭಾನು ಅಂತೂ ಮುಟ್ಟೋದೇ ಇಲ್ಲ, ಒಂದು ಮೊಟ್ಟೆನೂ ಸಹ ಏನೂ ತಿನ್ನಲ್ಲ ನವರಾತ್ರೀಲಿ. ಅಂದರೆ ನಮ್ಮ ಕಡೆ ಎಲ್ಲ ನಾವು ಫಸ್ಟು ಪಿತೃಪಕ್ಷ ಈ ನವರಾತ್ರಿಲೇ ಮಾಡ್ತಾಯಿದ್ದಿದ್ದು. ಇವಾಗ ಒಂದು 10 ವರ್ಷದಿಂದ 10-15 ವರ್ಷದಿಂದ ಮಾತ್ರ ಅಮಾವಾಸ್ಯೆಗೆ ಮುಂಚೆಯೇ ಪಿತೃಪಕ್ಷ ಮಾಡೋದು. ಪ್ರೀತು ಬರ್ತಡೇಲಿ ಬೇರೆ ಫೋಟೋ ಗಿಫ್ಟ್ ಕೊಡೋಣ ಅಂತ ಹೇಳಿ ಇದು ಮಾಡಿದ್ದಿದ್ದು. ಪ್ರೀತುನೇ ಇರಲಿಲ್ವಲ್ಲ, ನಾವು ಅದಕ್ಕೆ ತೊಗೊಂಡೇ ಬಂದಿರಲಿಲ್ಲ. ಹೇಗೂ ಸಂಡೇ ಮನೆಯಲ್ಲಿ ಇರುತ್ತಲ್ಲ, ಅವಾಗೇ ಕೊಡೋಣ ಅಂದ್ಕೊಂಡು ಸುಮ್ಮನಾದ್ವಿ. ಆಮೇಲೆ ಭಾನುದು ಪ್ರೀತುದು ಇಬ್ಬರದ್ದು ಮಾಡಿಸಿದ್ವಿ ಚಿನ್ನಿ ಪಾಪು ಜೊತೆಗೆ. ಈ ಫೋಟೋ ಫ್ರೇಮ್ ಬೇಕು ಅಂತ ಅಂದ್ಬಿಟ್ಟು ಭಾನುನು ತುಂಬ ದಿನದಿಂದ ಹೇಳಿತ್ತು, ಆದರೆ ಮಾಡಿಸ್ಕೊಟ್ಟಿರಲಿಲ್ಲ. ಪ್ರೀತು ಬರ್ತಡೇಲೇ ಮಾಡಿಸ್ಕೊಡೋಣ ಅಂತ ಹೇಳಿ ಮಾಡಿಸ್ಕೊಟ್ಟಿರಲಿಲ್ಲ. ಅದಕ್ಕೆ ಭಾನುದು ಮತ್ತು ಪ್ರೀತುದು ಇಬ್ಬರದ್ದು ಫೋಟೋ ಫ್ರೇಮ್ ಮಾಡಿಸ್ಕೊಟ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಭಾನು ಫೋಟೋ ಅಂದರೆ ಚಿನ್ನಿ ಪಾಪು ಈ ಥರ ಇರೋದಿತ್ತು. ಪ್ರೀತು ನನಗೆಲ್ಲ ಅದೇ ಬೇಕು ಚಿನ್ನಿ ಪಾಪು ಫೋಟೋ ಅಂತ ಹೇಳಿತ್ತು. ಪ್ರೀತು ಬೇರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಆ ಫೋಟೋನ ಹಾಗೆ ಎತ್ತಿಟ್ಟಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಚಿನ್ನಿ ಪಾಪು ಜೊತೆಗೆ ಫೋಟೋನ. ಸಾಯಿಬಾಬಾ ದೇವಸ್ಥಾನಕ್ಕೆ ಇವತ್ತು ಸಂಡೇ ಅಲ್ವಾ, ಅಂದರೆ ದೇವಸ್ಥಾನನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಪ್ರೀತುನು ಮತ್ತು ಅದಕ್ಕೆ ಇಬ್ಬರೂ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಸಾಯಿಬಾಬಾ ದರ್ಶನ ಮಾಡಿಕೊಂಡು ಬಂದರು. ಅಂದರೆ ಪ್ರತಿ ವರ್ಷವೂ ಸಾಯಿಬಾಬಾ ಕರ್ಕೊಂಡು ಹೋಗ್ತಾಯಿದ್ವಿ. ಇಲ್ಲ ಬನಶಂಕರಮ್ಮ ಆಗಲಿ, ಇಲ್ಲ ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಅಂದರೆ ಮಾದೇಶ್ವರನ ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾಯಿದ್ವಿ. ಆದರೆ ಈ ಸರಿ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಪ್ರೀತು ತುಂಬ ದಿನದಿಂದ ಕೇಳ್ತಾಯಿತ್ತು. ಪ್ರೀತು ಕಾಲೇಜ್ ಹತ್ರನೇ ಇತ್ತಲ್ಲ, ಹೋಗ್ಬೇಕಾದ್ರೆ ಯಾವಾಗಾದರೂ ಹೋಗ್ತಾಯಿತ್ತು. ಇವಾಗ ಕಾಲೇಜ್ ಹತ್ರನೂ ಹೋಗ್ತಾ ಇಲ್ವಲ್ಲ, ತುಂಬ ದಿನ ಆಗಿತ್ತು, ಸಾಯಿಬಾಬಾಗೆ ಹೋಗಬೇಕು ಹೋಗಬೇಕು ಅಂತ ಕೇಳ್ತಾನೆ ಇತ್ತು. ಅದಕ್ಕೆ ಅದಕ್ಕೇನು ಪ್ರೀತು ಬರೋಷ್ಟರಲ್ಲಿ ನಾನು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡು, ಕಳಶದ ಕಾಯಿ ಇತ್ತಲ್ಲ, ಅಮಾವಾಸ್ಯೆಲಿ ಕಾಯಿ ಎತ್ತಿದ್ದಿದ್ದು ಕಳಶದ ಕಾಯಿ ಹಾಗೆ ಇತ್ತು. ಅದಕ್ಕೆ ಒಂದು ಕಳಶದ ಕಾಯಿಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ಮಾಡೋಣ ಅಂತ ಹೇಳಿ ಒಂದು ಕಾಯಿಗೆ ಒಂದು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಅಲ್ಲ, ಉಂಡೆ ಬೆಲ್ಲ, ಒಂದು ಉಂಡೆ ಬೆಲ್ಲ, ಇದಿಷ್ಟೂ ಕಾಯಿನ ಈ ಥರ ಕಟ್ ಮಾಡಿಕೊಂಡು ಅದಕ್ಕೆ ಉಂಡೆ ಬೆಲ್ಲ ಇರುತ್ತಲ್ಲ ಅದನ್ನು ಸ್ವಲ್ಪ ಪೌಡ್ರು ಮಾಡ್ಕೊಂಡಿದ್ದೀನಿ, ಜಾಸ್ತಿ ನುಣ್ಣಗೂ ಮಾಡ್ಕೊಂಡಿಲ್ಲ. ಇದನ್ನು ಇವಾಗ ತೆಂಗಿನಕಾಯಿ ಮತ್ತು ಈ ಬೆಲ್ಲನ ಎರಡನ್ನೂ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಎಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು, ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ನುಣ್ಣಗೆ ರುಬ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟಂತೂ, ಕಾಯಿ ಒಬ್ಬಟ್ಟು. ಈಗ ನಾನು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಚಿಕ್ಕದು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತಾ ಇರೋದು ನಾನು. ಇದು ನುಣ್ಣಗೆ ನಾವು ರುಬ್ಕೊಂಡ್ರೆ ಇವಾಗ ಕೊನೆಯಲ್ಲಿ ಒಂದು 3ರಿಂದ 4 ಸ್ಪೂನ್ ಗಸಗಸೆ, ಒಂದು 5ರಿಂದ 6 ಏಲಕ್ಕಿ ಕಾಯಿ ಇದಿಷ್ಟನ್ನು ಹಾಕಿ ರುಬ್ಕೊಂಡು ಇವಾಗ ಒಂದು ಬಾಣಲೆಗೆ ಹಾಕಿ ಅದನ್ನು ಕಡಿಮೆ ಉರಿನಲ್ಲಿ ನಾವು ಸ್ವಲ್ಪ ಪಾಕ ಬರೋ ಥರ ಹುರ್ಕೋಬೇಕು. ಅದು ತುಂಬಾ ಚೆನ್ನಾಗಿರುತ್ತೆ. ಇದು ಒಳ್ಳೆ ಘಮ ಬರುತ್ತೆ. ಆ ಘಮ ಬರೋ ತನಕ ಪಾಕ ಬಿಟ್ಕೊಂಡು ಘಮ ಬರುತ್ತಲ್ಲ, ಅಲ್ಲಿ ತನಕ ನಾವು ಹುರ್ಕೋತಾ ಇರಬೇಕು. ಇದು ಸ್ವಲ್ಪ ತೆಳು ಪಾಕ ಬರುತ್ತೆ. ತೆಳು ಪಾಕ ಬಂದಾಗ ಏನು ಮಾಡಬೇಕು ಅಂದರೆ 1 ಸ್ಪೂನು ಅಥವಾ 1-2 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಈ ಅಕ್ಕಿ ಹಿಟ್ಟು ಹಾಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ ಹೂರ್ಣನೂ. ಅದೇನು ಒಂದು ಸ್ವಲ್ಪ ಒಬ್ಬಟ್ಟು ಮಾಡಬೇಕಾದ್ರೂ ಅಷ್ಟೇ ಏನೂ ಆಗಲ್ಲ, ಉಂಡೆನೂ ಅಷ್ಟೇನೆ. ಜಾಸ್ತಿ ಗಟ್ಟಿ ಪಾಕನ ಬರೋ ಥರ ಮಾಡ್ಕೋಬಾರ್ದು. ಸ್ವಲ್ಪ ತೆಳು ಪಾಕ ಬರುತ್ತಲ್ಲ ಆ ಟೈಮಲ್ಲಿ ಅಕ್ಕಿ ಹಿಟ್ಟು ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಘಮ ಬರ್ತಾ ಇರುತ್ತೆ. ಆವಾಗ ಪಾಕ ರೆಡಿಯಾಗಿದೆ ಅಂತ ತಿಳ್ಕೊಬೇಕು ನಾವು. ಇವಾಗ ಇನ್ನೂ ಪಾಕ ರೆಡಿಯಾಗಿಲ್ಲ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನಾನು ಕಡಿಮೆ ಉರಿನಲ್ಲಿ ಬೇರೆ ಇಟ್ಟಿದ್ದೀನಲ್ಲ, ಅದಕ್ಕೆ ಇನ್ನೂ ಪಾಕ ಬಂದಿಲ್ಲ. ಇವಾಗ ಒಂದು ಸ್ವಲ್ಪ ಕಲ್ಲರು ಚೇಂಜ್ ಆಗುತ್ತೆ. ಪಾಕ ರೆಡಿ ಆಯಿತು ಅನ್ನಬೇಕಾದ್ರೆ ಸ್ವಲ್ಪ ಬ್ರೌನ್ ಕಲರ್ ಜಾಸ್ತಿ ಬರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು 1 ಸ್ಪೂನು ಅಥವಾ 1-2 ಸ್ಪೂನ್, ಜಾಸ್ತಿ ಹಾಕೋಬೇಡಿ, ಜಾಸ್ತಿ ಗಟ್ಟಿಯಾಗಿ ಹೋಗುತ್ತೆ ಪಾಕ, ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ, 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನು ಒಂದು ತೆಂಗಿನಕಾಯಿಗೆ 1 ಸ್ಪೂನ್ ಕಡಲೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಕಡಲೆ ಹಿಟ್ಟಲ್ಲ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆರೋ ತನಕ ಇಡೋಣ. ಇದು ಚೆನ್ನಾಗಿ ನೋಡಿ ಇವಾಗ ಪಾಕ ಕರೆಕ್ಟಾಗಿ ಬಂದಿದೆ. ಅದು ಜಾಸ್ತಿ ತೆಳುನೂ ಇಲ್ಲ, ಗಟ್ಟಿನೂ ಇಲ್ಲ. ಕೈಗೆ ಸ್ವಲ್ಪ ತ್ಯಾವ ಮಾಡಿಕೊಂಡು ಮುಟ್ಟಿ ನೋಡಿದ್ರೆ ಕೈಗೆ ಅಂಟ್ಕೋಬಾರ್ದು, ಆ ಥರ ಇತ್ತು ಅಂದರೆ ಪಾಕ ರೆಡಿಯಾಗಿದೆ ಅಂತ. ತುಂಬ ಚೆನ್ನಾಗಿದೆ. ತಳ ಬಿಡುತ್ತೆ ಅವಾಗ, ತಳ ಬಿಡ್ತು ಅಂತಂದರೆ ಪಾಕ ರೆಡಿ ಆಯಿತು ಅಂತ. ಇದನ್ನು ಇವಾಗ ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೀನಿ ನಾನು. ಈ ಅರಿಶಿನ ಏನು ಹಾಕಿಲ್ಲ, ಕಾಯಿ ಒಬ್ಬಟ್ಟಲ್ಲ, ಬರೀ ಹಾಗೇ ಮೈದಾ ಹಿಟ್ಟು ಕಲಸಿಟ್ಕೊ.
ಇಟ್ಕೊಂಡಿದ್ದೀನಿ. ಈ ಥರ ಆರಿದ ಮೇಲೆ ಉಂಡೆ ಮಾಡ್ಕೊಂಡು ನಮ್ಗೆ ಎಷ್ಟು ದಪ್ಪ ಬೇಕೋ, ಚಿಕ್ಕದಾಗಿ ಬೇಕು ಅಂದರೆ ಸ್ವಲ್ಪ ಚಿಕ್ಕ ಉಂಡೆ ಮಾಡ್ಕೋಬೇಕು. ಮೀಡಿಯಮ್ ಸೈಜು, ನಾನು ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ. ಒಂದು ಕೊಬ್ಬರಿ ಮತ್ತು ಒಂದು ತೆಂಗಿನಕಾಯಿ ಮತ್ತು ಒಂದು ಉಂಡೆ ಬೆಲ್ಲದಕ್ಕೆ ಕರೆಕ್ಟಾಗಿ ನಾವು ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ 20 ಒಬ್ಬಟ್ಟಾಗುತ್ತೆ. ಕರೆಕ್ಟಾಗಿ 20 ಒಬ್ಬಟ್ಟಾಗುತ್ತೆ. ನಾನು ಕರೆಕ್ಟಾಗಿ 20 ಒಬ್ಬಟ್ಟು ಆಗಿತ್ತು. ನಾನು ರೆಡಿ ಮಾಡಿಕೊಂಡು 20 ಒಬ್ಬಟ್ಟಿಗೆ ಇವಾಗ ಒಂದೊಂದೇ ಒತ್ತಿ ಹಾಕ್ಕೊಳ್ತಾ ಇದ್ದೀನಿ. ಅವ್ನು ರಾಮುಗಂತೂ ಸಿಕ್ಕಾಪಟ್ಟೆ ಇಷ್ಟ ಒಬ್ಬಟ್ಟು ಅಂದರೆ, ಬೇಳೆ ಒಬ್ಬಟ್ಟು. ಇವಾಗ ನಾನು ತುಂಬಾ ಮಾಡಿಬಿಟ್ಟಿದ್ನಲ್ಲ ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ತುಂಬ ಮಾಡಿದ್ದೆ ಅಂತ ಹೇಳಿ ಕಾಯಿ ಒಬ್ಬಟ್ಟು ಮಾಡೋಣ, ಕಳ್ಶದ ಕಾಯಿ ಇತ್ತಲ್ಲ, ಯಾವಾಗೂ ಪಾಯಸನೇ ಮಾಡಬೇಕು, ಬೇಡ ಇರು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೆ. ಅವ್ನು ರಾಮುಗೂ ಆಗುತ್ತೆ ಹಾಗೆ ಅಂತ ಹೇಳಿ ಕಾಯಿ ಒಬ್ಬಟ್ಟಿಗೆ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂತು ಕಾಯಿ ಒಬ್ಬಟ್ಟಂತೂ, ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಕಾಯಿ ಒಬ್ಬಟ್ಟು ಮಾಡಿಕೊಂಡ್ರೆ, ತುಂಬ ಈಸಿ. ಹೇಗೂ ಕಳಶದ ಕಾಯಿ ಎತ್ತಿರ್ತೀವಲ್ಲ ನಾವು, ಆವಾಗ ಈ ಥರ ಮಾಡಿಕೊಂಡ್ರೆ ಒಂದು ಅರ್ಧ ಗಂಟೆ 1 ಅವರ್ ಸಾಕು ಕಾಯಿ ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೆ. ತುಂಬ ಬೇಗನೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ. ಇದು ತುಂಬ ದಿನ ನಾವು ಇಟ್ಕೋಬೋದು ಈ ಥರ ಕಾಯಿ ಒಬ್ಬಟ್ಟನ್ನ. ಪಾಕ ಎಲ್ಲ ತೆಗ್ದಿರ್ತೀವಲ್ಲ, ಈ ಒಬ್ಬಟ್ಟನ್ನ ನಾವು 15 ದಿನ 20 ದಿನ ತುಂಬ ದಿನವೇ ಇಟ್ಕೋಬೋದು, ಇನ್ನೂ ಜಾಸ್ತಿ ದಿವಸನೇ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.